ಬಂಧುಗಳೇ ನಮಸ್ಕಾರ. ಮತ್ತೆ ಬರ್ತಾ ಇದ್ದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಸಂಘಟನೆಯ ಜೊತೆಯಲ್ಲಿ ಸುದ್ದಿಗಾಗಿ ನಾವು ನೇರ ಪ್ರಸಾರದಲ್ಲಿ. ಬಂಧುಗಳೇ, ಇವತ್ತು ನಾವು ವಿಜಯಪುರದಲ್ಲಿದ್ದೀವಿ. ವಿಜಯಪುರ ನಗರದಲ್ಲಿ ಇವತ್ತು ಏನೆಲ್ಲ ವಿಷಯಗಳನ್ನ ತೆಗೆದುಕೊಂಡು ಬರ್ತಾ ಇದೀವಿ ಅಂತ ನೋಡೋದಾದ್ರೆ ನೇರವಾದ ನೇರ ಪ್ರಸಾರದಲ್ಲಿ. ಬಂಧುಗಳೇ, ಇವತ್ತು ವಿಜಯಪುರದಲ್ಲಿ ಏನಿದೆ, ಭಾರತೀಯ ಜನತಾ ಪಾರ್ಟಿ ಏನು ಬಿಜೆಪಿಯವರು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಜನಾಕ್ರೋಶ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಯಾತ್ರೆ ಎಲ್ಲಿ ಮಾಡ್ತಾ ಇದ್ದಾರೆ? ಬಿಜಾಪುರದಲ್ಲಿ. ಹಾಗಿದ್ರೆ ಇವತ್ತು ಈ ಒಂದು ಯಾತ್ರೆಯಲ್ಲಿ ಎಷ್ಟು ಜನ ಭಾಗಿಯಾಗ್ತಾ ಇದ್ದಾರೆ, ಈ ಯಾತ್ರೆಯಲ್ಲಿ ಬಿಜೆಪಿಯ ಮುಖಂಡರು ಎಷ್ಟು ಜನ ಇಲ್ಲಿದ್ದಾರೆ, ಏನೇನೆಲ್ಲ ಮಾತಾಡ್ತಾ ಇದ್ದಾರೆ. ಹಾಗಿದ್ರೆ ಇಲ್ಲಿಯ ಕಾರ್ಯಕರ್ತರು ಸಾಕಷ್ಟು ಜನ ಇದ್ದಾರೆ. ನೋಡ್ತಿರ್ಬೋದು, ಇಂತ ಒಂದು ಒಳಗಡೆ ಒಂದು ಏನು ಗ್ರೌಂಡ್ ಇದೆ, ಗ್ರೌಂಡ್ ನಿಂದ ಏನು ಇಂಥ ದೊಡ್ಡ ಒಂದು ಕಟೌಟ್ ಹಾಕೊಂಡು ನೋಡಿದ್ದಾರೆ, ಸಾಕಷ್ಟು ಜನ ಎಲ್ಲರಿದ್ದಾರೆ. ಹಾಗಾದ್ರೆ ಇವತ್ತು ಈ ಒಂದು ಜನಾಕ್ರೋಶ ಯಾತ್ರೆಯಲ್ಲಿ ಭಾಗಿಯಾದಂತ ಕಾರ್ಯಕರ್ತರು ಎಲ್ಲ ಸಾಕಷ್ಟು ಜನ ಇದ್ದಾರೆ. ಇದರ ಬಗ್ಗೆ ಒಂದು ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ. ತಮ್ಮ ಹೆಸರು?
ಬಸಪ್ಪ ಬಸವರಾಜ ಹಳ್ಳಿ.
ಬಸವರಾಜ್ ಅವರೇ. ತಾವು ಮೂಲ ನಿವಾಸಿ ಇಲ್ಲೇನಾ?
ಹಾ, ಇಲ್ಲಿ ಬಿಜಾಪುರ.
ತಾವೇನ್ ಮಾಡ್ತಾ ಇದ್ರಿ ಸರ್?
ನಾವು ಅಗ್ರಿಕಲ್ಚರ್ ಇದ್ದೇವೆ, TPMSC member ಇದ್ದೇವೆ.
ಮೆಂಬರ್. ಏನ್ ಇವತ್ತು ನಾವು ಕೇಳಿರೋ ಹಾಗೆ ಇವತ್ತು ಬಿಜೆಪಿಯವರು ಜನಾಕ್ರೋಶ ಯಾತ್ರೆ ಅಂತ ಮಾಡ್ತಾ ಇದ್ರು, ಏನ್ ಇದ್ರ ಬಗ್ಗೆ ವಿಶೇಷತೆ ಏನು ಸರ್ ಇದು?
ಈ ವಿಜಯಪುರ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ಮತ್ತ ಮುಸ್ಲಿಮ ಓಲೈಕೆ, ದಲಿತರ ಹಣ ಲೂಟಿ ಆ ವಿರುದ್ಧ ಜನ ಆಕ್ರೋಶ ಯಾತ್ರೆ ಮಾಡ್ತಾರೆ.
ಇಂಥ ಒಂದು ಜನಾಕ್ರೋಶ ಯಾತ್ರೆ ತುಂಬಾ ಅವಶ್ಯಕತೆ ಇತ್ತ ಇವತ್ತಿನ ದಿನದಲ್ಲಿ?
ನಮಗೆ ಇತ್ತು ರೀ. ಈ ಭ್ರಷ್ಟ ಕಾಂಗ್ರೆಸ್ ಬಂದಿದ್ರಿಂದ ಈ ಹೋರಾಟ ಮಾಡಲೇಬೇಕಾಗಿತ್ತು. ಜನರಿಗೆ ಮುಟ್ಟುವಂತ ಕೆಲಸ ವಿಜೇಂದ್ರ ಅವರು ಬಂದು ವಿಜಯಪುರ ಜನಸಾಗರವನ್ನು ಕೂಡಿಸಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಇಲ್ಲಿಗೆ ಬೃಹತ್ ಮೆರವಣಿಗೆ ಮೂಲಕ ಇಲ್ಲಿ ಜನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿದ್ದಾರೆ.
ಸರ್, ಇದು ವಿಜಯಪುರ ಜಿಲ್ಲೆಯಲ್ಲಿ ಅಂದ್ರೆ ಎಲ್ಲಾ ಕಡೆ ಭಾಗವನ್ನು ಮಾಡ್ತಾ ಇದ್ರು, ಕೇವಲ ವಿಜಯಪುರದಲ್ಲಿ ಮಾತ್ರ ಮಾಡ್ತಾ ಇದ್ರು?
ಇಲ್ಲ, ಇದು ಬಿಜಾಪುರದಲ್ಲಿ ಮಾಡ್ತಾ ಇದ್ದಾರೆ. ಬಿಜಾಪುರದಲ್ಲಿ ಇವತ್ತಿನ ದಿವಸ ಏನಾಗಿದೆ ಅಂದ್ರೆ, ಈ ಕಾಂಗ್ರೆಸ್ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಜನಸಾಮಾನ್ಯರಿಗೆ ತುಂಬಾ ತೊಂದರೆ ಆಗಿದೆ. ತುಂಬಾ ತೊಂದರೆ ಆಗಿ ಏನಾಗಿದೆ ಅಂದ್ರೆ, ಇನ್ನೊಂದು ಮುಸ್ಲಿಮರ ಓಲೈಕೆ ಮಾಡ್ತಾ ಇದೆ, ದಲಿತರ ಏನು ಲೂಟಿ ಹಣನ ದುರ್ಬಳಕೆ ಮಾಡಿ ಜನಸಾಮಾನ್ಯ ತುಂಬಾ ತೊಂದರೆ ಮಾಡ್ತಾ ಇದೆ. ಆದ ಕಾರಣ ಈ ವಿಜೇಂದ್ರ ಅವರು ಇದನ್ನ ಜನಾಕ್ರೋಶನ ಮಾಡಿದ್ದು ತುಂಬಾ ಒಳ್ಳೇದಾಗಿದೆ. ಇದರಿಂದ ಈ ಭ್ರಷ್ಟ ಕಾಂಗ್ರೆಸ್ ಈ ಜನಾಕ್ರೋಶ ಮಾಡೋದ್ರಿಂದ ನಮ್ಮ ಏನು ಈ ರಾಜ್ಯಾದ್ಯಂತ ಏನು ಈ ಭ್ರಷ್ಟ ಕಾಂಗ್ರೆಸ್ ವಿರುದ್ಧ ಮಾಡ್ತಾ ಇದ್ದಾರೆ. ಈ ಸರ್ಕಾರವನ್ನು ತೊಲಗಿಸ್ಲಿಕ್ಕೆ ಇದೊಂದು ಒಳ್ಳೆ ಉಪಾಯ ಮಾಡಿದ ಒಳ್ಳೆ ಇದು ಆಗಿದೆ. ಇದರಿಂದ ಈ ಬರುವ ದಿನಗಳಲ್ಲಿ ಮತ್ತೊಮ್ಮೆ ಈ ಬಿಜೆಪಿ ಸರ್ಕಾರ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ. ಬಿ ಎ ವಿಜೇಂದ್ರ ಅನ್ನೋರು ಮತ್ತೊಮ್ಮೆ ವಿಜೇಂದ್ರ ಅನ್ನೋರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಈ ನಮ್ಮ ಬಿಜೆಪಿ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರ ಬಯಕೆ ಇದೆ ಕೂಡ, ಇದೇ ನಮ್ಮ ಅನಿಸಿಕೆ ಕೂಡ.
ಇದು ಬಾಗಲಕೋಟೆಯಲ್ಲಿ ಇವತ್ತು ಕೂಡ ಈ ಒಂದು ಯಾತ್ರೆಯನ್ನು ಮಾಡಿದ್ರಲ್ಲ?
ಹೌದು, ಇವತ್ತು ಬಾಗಲಕೋಟೆಯಲ್ಲಿ ತುಂಬಾ ಅಲ್ಲಿ ಬೃಹತ್ ಇದಾಗಿದೆ. ಅಲ್ಲಿ ತುಂಬಾ ಜನಸಾಗರ ಬಂದಿದೆ. ಇಲ್ಲಿ ಬಿಜಾಪುರದಲ್ಲಿ ಕೂಡ ಇವತ್ತು ಜನಸಾಗರ ನೋಡಿದ್ರೆ ತುಂಬಾ ಏನು ಒಂದು ಇದನ್ನೇ ಬಂದಂಗಾಗಿದೆ ಇಲ್ಲಿ. ಜನಸಾಗರ ಬಂದಿದೆ. ಇಲ್ಲಿ ಒಳಗಡೆ ನೋಡಿದ್ರೆ ತುಂಬಾ ಜನರು, ಆಮೇಲೆ ಇಲ್ಲಿ ವಿಜೇಂದ್ರನ ಅಭಿಮಾನಿಗಳು ತುಂಬಾ ಇದ್ದಾರೆ. ಇಲ್ಲಿ ಬಿಜಾಪುರದಲ್ಲಿ ವಿಜೇಂದ್ರನ ಅಭಿಮಾನಿಗಳಿದ್ದಾರೆ. ಆಮೇಲೆ ಇಲ್ಲಿ ನಮ್ಮ ಬಿಜೆಪಿಯಲ್ಲಿ ಏನಿದೆ, ಒಂದು ವ್ಯಕ್ತಿಯ ಇದು ಇರಲ್ಲ, ಪಾರ್ಟಿ ಒಂದು ಏನದ ಪಕ್ಷ ಮುಖ್ಯ ಇಲ್ಲಿ, ಆ ವ್ಯಕ್ತಿ ಮುಖ್ಯ ಅಲ್ಲ ಅನ್ನೋದು ನಮ್ಮ ಭಾರತೀಯ ಜನತಾ ಪಾರ್ಟಿ ಇದರಲ್ಲಿ ಇದೆ. ಎಲ್ಲರೂ ಅದನ್ನ ನಾವು ಕಾರ್ಯಕರ್ತರನ್ನ ಅದನ್ನ ಅನುಭವ ಇದು ಮಾಡ್ತಾ ಇದೀವಿ. ಅದೇ ರೀತಿ ನಾವು ಏನದ ಈ ಕಾರ್ಯಕ್ರಮ ಬಂದಿದ್ದೀವಿ ಎಲ್ಲರೂ ನಾವು.
ಸರ್, ತಮ್ಮ ಹೆಸರು?
ಚಿನ್ನು ಚಿನ್ನಗುಂಡಿ.
ಸರ್, ಇಲ್ಲಿ ತಮ್ಮ ಹೆಸರು ಹೇಳಿ ಮೊದ್ಲು.
ಬಾಬು ಚವ್ಹಾಣ್ ಅಂತೇಳಿ.
ಬಾಬು ಚವ್ಹಾಣ್ ಅಂತ. ಈ ಒಂದು ಯಾತ್ರೆಯಲ್ಲಿ ಸರಿಸುಮಾರು ತಮ್ಗೆ ಗೊತ್ತಿರುವ ಹಾಗೆ ಎಷ್ಟು ಜನ ಇಲ್ಲಿ ಸೇರಿರ್ಬೋದು?
10,000 ಮೇಲ್ಪಟ್ಟ ಜನ ಸೇರಿದ್ದಾರೆ.
15ರಿಂದ 20,000 ಜನ. ಸೊ ಇವತ್ತು ಬಂದಿರುವಂತ ಈ ಮುಖಂಡರಲ್ಲಿ ಯಾರ್ಯಾರು ಇಲ್ಲಿ ಭಾಗಿಯಾಗಿದ್ದಾರೆ ಇವತ್ತು?
ಸನ್ಮಾನ್ಯ MP ಅವರು ರಮೇಶ್ ಜಿಗಜಿಣಗಿ ಸಾಹೇಬರು ಬಂದಿದ್ದಾರೆ, ಎ ಎಸ್ ನಡಹಳ್ಳಿ ಅವರು ಬಂದಿದ್ದಾರೆ, ಎಲ್ಲ ಜಿಲ್ಲೆಯ ಮುಖಂಡರು ಬಂದಿದ್ದಾರೆ.
ನಿಮ್ಗೇನ್ ಅನ್ಸ್ತಾ ಇದೆ ಇವತ್ತು ಈ ಒಂದು ಯಾತ್ರೆ ಇಷ್ಟೊಂದು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ ಅದ್ದೂರಿಯಾಗಿ ಸಾರ್ವಜನಿಕರನ್ನು ತಗೊಂಡು, ಏನ್ ಹೇಳ್ತೀರಿ?
ವರ್ಷದಲ್ಲಿ ಒಂದು 2 ಸಲ ಇಂಥ ರ್ಯಾಲಿಯನ್ನ ಆಗಬೇಕು, ನಾವೆಲ್ಲ ಚೆನ್ನಾಗಿ ನೋಡ್ಬೇಕು. ಇದರಿಂದ ನಮ್ಮ ಬಿಜಾಪುರ ಹೆಸರೇ ಬರುತ್ತೆ ವಿನಃ ಇದು ಹಾಳಾಗುವುದಿಲ್ಲ ಎಂಬುದು ನಮ್ಮ ಪ್ರಶ್ನೆ.
ಈ ಭಾಗದ ಶಾಸಕರು ಯಾರಿದ್ದಾರೆ ಸರ್?
ಇಲ್ಲಿ ನಮ್ಮ ಬಸನಗೌಡ ಸಾಹೇಬರಿದ್ರು.
ಅವ್ರನ್ನ ಈ ಪಕ್ಷದಿಂದ ಉಚ್ಚಾಟನೆ ಮಾಡಿದಾರೆ ಅಂತ ಒಂದು ಕೇಳ್ಪಟ್ಟೆ.
ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ.
ಇನ್ನು ಮುಂದೆ
ಮುಂದೆ ಏನಿಲ್ಲ ಸರ್.
ಏನು ಹೈಕಮಾಂಡ್ ಏನ್ ನಿರ್ಧಾರ ತಗೊಳುತ್ತೆ ಅದಕ್ಕೆ ಎಲ್ಲಾ ಕಾರ್ಯಕರ್ತರು ಭದ್ರ ಇರ್ತಾರೆ. ಅವರು ಚೆನ್ನಾಗಿ ಇನ್ನು ಮುಂದೆ ಏನು ಯಾರಿಗೂ ಏನು ಮಾತಾಡ್ದೇನೆ ಅವರು ಚೆನ್ನಾಗಿದ್ರಂದ್ರೆ ಮುಂದೆ ಪಕ್ಷದಲ್ಲಿ ಬರ್ಬೋದು, ಅವರು ಮುಂದಿನ ದಿನದಲ್ಲಿ ಬರ್ಬೋದು.
ನೋಡೋಣ ಹಾಗಿದ್ರೆ ಮತ್ತೆ ಇಲ್ಲಿ ಕಾರ್ಯಕರ್ತರೆ ಸಾಕಷ್ಟು ಜನ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ಸರ್ ಸಿದ್ದನಗೌಡ ಬಿರಾದರ್ ಅಂತೇಳಿ. ನಮ್ ನಡಹಳ್ಳಿ ಸಾಹೇಬ್ರು ನಮ್ಮ ಊರಿಗೆ ನಮಗ್ ಒಳ್ಳೇದ್ ಮಾಡ್ಯಾರಿ. ಒಳ್ಳೆ ಸಿಸಿ ರೋಡ್ ಮಾಡ್ಯಾರಿ, ಸಿಸಿ ರೋಡ್ ಮಾಡ್ಯಾರಿ, ಎಲ್ಲಾ ಇದು ಮಾಡ್ಯಾರಿ. ಅವ್ರನ್ನ ನಾವು ಒಂದು ಬೆಂಬಲಿಸ್ಲಾಕ ಈಗ ಬಂದಿದ್ವಿ ಸರ್.
ಇದು ಬಹುಶಃ ಈ ಒಂದು ಜನಾಕ್ರೋಶ ಯಾತ್ರೆ ಇದು ನಮ್ಗೆ ಮೊದಲನೇ ಬಾರಿ ಅಂತ ಅನ್ಸುತ್ತೆ ಬಹುಶಃ.
ಇಲ್ಲ ಸರ್, ಒಳ್ಳೆ ನಡಹಳ್ಳಿ ಸಾಹೇಬ್ರು ನಮ್ಮ ಊರಿಗೆ ನೀರು.
ವಿಜೇಂದ್ರ ಅವರು ಮತ್ತು ಅವರ ಇದು ಚಲೋ ಅದ, ಉತ್ತಮ ಆಗ್ಯದ, ಅಧ್ಯಕ್ಷ ಸ್ಥಾನ ಚಲೋ ಅದ. ಆದ್ರ ಈಗ ಏನ್ ತೆಗಿದ್ನತಾರಲ್ಲ ಅದು ಸರಿಯಲ್ಲ.
ಇದು ಚಲೋ ಆಗೋದಿಲ್ಲ. ಇದು ಮುಂದಿದು ಒಂದ್ ದೀರ್ಘಕಾಲ ಹೋಗ್ತದ.
ಹ್ಮ್ ಹ್ಮ್ ಹ್ಮ್
ಇದು ಮಾಡ್ಬೇಕು ಇದನ್ನ ಅಷ್ಟೇ, ಇದ್ರ ಮ್ಯಾಗ ಮುಗಿಸಿ ಬಿಡ್ಬೇಕು ಅಷ್ಟೇ.
ಇಲ್ಲ ಸರ್, ಬಿಜೆಪಿ ಸರ್ಕಾರ ಒಳ್ಳೇದದ, ಚೆನ್ನಾಗ್ಯದ, ಅಧ್ಯಕ್ಷಸ್ಥಾನ ಚೆನ್ನಾಗ್ಯದ.
ಬಿಜೆಪಿ ಮ್ಯಾಗ
ಆದ್ರೆ ನಮ್ಮ ನಡಹಳ್ಳಿ ಸಾಹೇಬ್ರು ನಮ್ಮ ಊರಿಗೆ ಒಳ್ಳೆ ನೀರು, ಒಳ್ಳೆ ಸಿಸಿ ರೋಡ್ ಎಲ್ಲ ಮಾಡಿಸಿದ್ದಾರೆ ಸರ್.
ಎಲ್ಲ ಮಾಡಿದ್ದಾರೆ.
ಆದ್ರೆ ಇದು ನಾಡಗೌಡ್ರು ಏನು ಮಾಡಿಸಿಲ್ಲ ನಮ್ಮ ಊರಿಗೆ, ಸೊನ್ನೆ ಸರ್. ಸರ್ ಇದು ಹೇಳ್ಬೇಕಾದ್ರೆ ಸರ್,
ನಾಡಗೌಡ್ರು ಯಾರು?
ನಾವ್ ನೋಡ್ರಿ ಕಾಂಗ್ರೆಸ್.
ಕಾಂಗ್ರೆಸ್ ಅವರು.
ಕಾಂಗ್ರೆಸ್ ದವ್ರು ಏನು ಸೊನ್ನೆ ಸರ್, ಸೊನ್ನೆ ಸರ್.
ಏನು ಮಾಡಿಲ್ಲ ನಮ್ಮೂರಿಗೆ, ಏನು ಮಾಡಿಲ್ಲ.
ಇವತ್ತು ಹೇಳ್ಬೇಕಾದ್ರೆ ಸೊನ್ನೆ ಸರ್.
ಹಾ, ಬರ್ರಿ ಸರ್, ನಮಸ್ಕಾರ ಸರ್, ಬರ್ರಿ.
ನಮ್ದು ಕೊಣ್ಣೂರು ಗ್ರಾಮ ಸರ್. ಹೇಳ್ಬೇಕಾದ್ರೆ ಕೊಣ್ಣೂರು ಗ್ರಾಮ ಒಂದು ಸೊನ್ನೆ ಸರ್. ಒಂದು ಬಾವಿ ಇದೆ, ಅದನ್ನೊಂದು ಇದು ಮಾಡುದು, ಅದ್ರಾಗ ಪ್ರಾಣ ಹೋಗ್ಯಾವ್ರಿ, ಎಷ್ಟೋ ಮಂದಿ ಪ್ರಾಣ ಹೋಗ್ಯಾವ.
ದೊಡ್ಡ ಗ್ರಾಮ ಅದು. ಒಂದು ಗ್ರಾಮ
ಆದ್ರ ಅವ್ ಏನೂ ಮಾಡಿಲ್ಲ ಸರ್.
ಪಟ್ಟಣ ಪಂಚಾಯತಿ ಅನ್ನೋದು ಇದು ಅದ.
ಆದ್ರ
ಈಗ ಗ್ರಾಮ ಪಂಚಾಯತಿ ಅದ, ಪಟ್ಟಣ ಪಂಚಾಯತಿ ಆಗೋ ಪರಿಸ್ಥಿತಿ ಅದ ಈಗ. ಆದ್ರೂ ಏನು ಕೆಲ್ಸ ಇಲ್ಲ, ಕೆಲ್ಸಗಳು ಇಲ್ಲ ಅಲ್ಲಿ ಕಾಂಗ್ರೆಸ್ ಸರ್ಕಾರದಾಗ ಏನೂ ಆಗಿಲ್ಲ.
ಅಲ್ಲ, ನ್ಯೂಸ್ ಒಂದು ಒಳ್ಳೆ ಉತ್ತಮ ಒಂದು ಇದು ಕೊಡ್ತದ ನಿಮ್ದು ಒಂದು ನ್ಯೂಸ್.
ಬಿಜೆಪಿ ಇದ್ದಾಗ ಆಗ್ಯಾವ ಕೆಲ್ಸಗಳು. ಸಿಸಿ ರೋಡ್ ಮಾಡ್ಯಾರ, ರಗಡ ಮನೆಗಳು ರಗಡ ಅಭಿವೃದ್ಧಿ ಮಾಡ್ಯಾರ, ಸುಳ್ಳೆ ಅನ್ಬಾರ್ದು.
ನಮ್ ನಡಹಳ್ಳಿ ಸಾಹೇಬ್ರು ನೀರ್ ಮಾಡ್ಯಾರ, ಎಲ್ಲಾ ಬಡಬಗ್ಗರನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡ್ರ. ಅವ್ರನ್ನ ಹೇಳ್ಬೇಕ
ಸರ, ನಮಗ ಎಲ್ಲರೂ ಅನುಕೂಲ ಮಾಡಿದ್ದಾರೆ ನಡಹಳ್ಳಿ ಎಸ್ ಪಾಟೀಲ್.
ನೀವು ಬಡವ ಸರ್,
ನಾನು ಬಡವ, ಎಲ್ಲರಿಗೆ ನಮಗ ಅನುಕೂಲ ಮಾಡಿದ್ರಿ.
ಮನಿ ಹಾಕಿಲ್ಲ ಇದನ್ನ.
ಮನೆ ಹಾಕ್ಯಾರ ಸರ್ ಎಸ್ ಪಾಟೀಲ್ ಅವ್ರು ನಮ್ ಮನೆ ಹಾಕ್ಯಾರ. ನಮ್ಗೆ ಎಲ್ಲಾ ರೀತಿಯಿಂದ ಒಳ್ಳೇದ್ ಮಾಡ್ಯಾರ. ನಾವು ಅವ್ರನ್ನ ಕಾಪಾಡ್ಕೊಂಡ್ ಹೋಗ್ಬೇಕು. ನಮ್ಮ ರೀತ ಅವ್ರು ಒಳ್ಳೆ ಬುದ್ಧಿ, ಅವ್ರು ಒಳ್ಳೆಯವರು. ನಮ್ಗೆ ಎಲ್ಲಾ ರೀತಿಯಿಂದ ಅವ್ರು ಒಳ್ಳೆತನ ಮಾಡ್ಯಾರ.
ನೀವು ಬಡವರು ಸರ್, ನೀವು ಒಳ್ಳೆ ಒಂದು ರೀತಿಯಿಂದ ಕೇಳಿದ್ದು ಒಂದು ಒಳ್ಳೇದು. ಅವ್ನ ಬಡವಗೊಂದು ಅನುಕೂಲ ಮಾಡಿಕೊಡಿ.
ಮತ್ತೆ.